ಇಲ್ಲಿ ಗುಂಪುಗಳಿಲ್ಲ, ಕಾಂಗ್ರೆಸ್ ಪಾರ್ಟಿ ಒಂದೇ ಇರೋದು. ನೀವು ಯಾರೇ ಕೊಡಿ ಕಾಂಗ್ರೆಸ್ನವ್ರಿಗೆ ನಾವು ಬದ್ಧವಾಗಿರ್ತೀವಿ ಅಂತ ಹೇಳೋದಕ್ಕೂ ಇಷ್ಟಪಡ್ತೀನಿ. ಈಗ ನಿಮ್ ಕ್ಷೇತ್ರದೊಳಗ ನೀವು ಮಂತ್ರಿಗಳಿದ್ದೀರಿ, ನಿಮ್ ಕ್ಷೇತ್ರದೊಳಗೆ ನೀವೆಲ್ಲ ನಾಮಿನೇಷನ್ ತಗೊಂಡಿದ್ದೀರಿ, ಎಲ್ಲ ಅವಕಾಶಗಳು ಇಡೀ ಜಿಲ್ಲೆಯೊಳಗ ಎಲ್ಲಾ ತಾಲೂಕುಗಳಿಗಿಂತ ಹೆಚ್ಚಾಗಿ ನಿಮ್ಮ ನಿಮ್ ತಾಲೂಕಿಗೆ ಹಣನೂ ಸಂದಾಯ ಮಾಡಿದ್ದೀರಿ ನೀವು ಕಾಮಗಾರಿಗಳಿಗೆ. ನಮ್ಗೇನು ಅದ್ರ ಬಗ್ಗೆ ಬೇಜಾರಿಲ್ಲ. ನಮ್ಮ ತಾಲೂಕು ನೀವು ಯಾಕೆ ಈ ತರ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಮಂತ್ರಿಗಳು ನಮ್ಗೆ ಗೊತ್ತಾಗ್ಲಿಲ್ಲ. ದಯವಿಟ್ಟು ಎಚ್ಚೆತ್ಕೊಂಡು ಈ ತಾಲೂಕ್ನ ಸಾಧ್ಯವಾದಷ್ಟು ನಿಮ್ ಜೊತೆ ಕರ್ಕೊಂಡೋಗಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ತಾರತಮ್ಯ ಯಾಕೆ ಮಾಡ್ತಾ ಇದ್ದೀರಿ? ಹಿಂದೆ ನೀವು ಕಷ್ಟಗಳು ಅನುಭವಿಸಿದಿರಾ. ನಿಮ್ ತಾತ ಅವ್ರ ಎಂ ಎಲ್ ಎ ಅವರು, ನಿಮ್ ತಂದೆಯವರು ಮಿನಿಸ್ಟ್ರು. ಈ ತಾಲೂಕ್ನ ಅನ್ಯಾಯ ಮಾಡಬೇಡಿ. ಇಲ್ಲ ಹಿಂದೆ ಏನೋ ನಮ್ಮ ತಾಲೂಕಿನವ್ರು ತೊಂದರೆ ಮಾಡೋರು ಅಂತ ಏನಾದ್ರು ಮನಸ್ಸಿನೊಳಗೆ ಇಟ್ಕೊಂಡ್ರೆ ದಯವಿಟ್ಟು ಅದನ್ನ ಬಿಡಿ. ಕಾಂಗ್ರೆಸ್ ಪಾರ್ಟಿನ ಬಲಪಡಿಸಿ ದಯವಿಟ್ಟು. ನೀವು ಇನ್ನೂ ಯುವಕರಿದ್ದೀರಿ, ಮುಂದೆ ಒಳ್ಳೆ ಇನ್ನೂ ಒಳ್ಳೆ ಸ್ಥಾನಕ್ಕೆ ಬರುವಂತ ಸಮಯ ಇದೆ ನಿಮ್ದು. ಸ್ಟೇಡಿಯಂಗಳಿಗೆ ಬೇಕಾದಷ್ಟು ಹಣ ಸಂಗ್ರಹಣೆ ಮಾಡಿದ್ದೀರಾ ಮಂತ್ರಿಗಳು. ಸಿಡ್ಲಘಟ್ಟದಲ್ಲಿ ನೀವು ಒಂದ್ಸಾರಿ ಬಂದು ಆ ಸ್ಟೇಡಿಯಂ ಅಲ್ಲಿ ನೋಡಿ, ಹೆಣ್ಮಕ್ಳು ಇರ್ಬೋದು, ಇಲ್ಲ ಈ ಸಿಡ್ಲಘಟ್ಟ ನಾಗರಿಕರು ಇರ್ಬೋದು, ಅಲ್ಲಿ ವಾಕಿಂಗ್ ಮಾಡ್ತಾ ಇರ್ತಾರೆ. ಅಲ್ಲಿ ಏನ್ ಸೌಲಭ್ಯಗಳಿದೆ ಏನಿಲ್ಲ ಅಂತ ಒಂದ್ಸಾರಿ ಮಂತ್ರಿಗಳು ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬರೀ ನಿಮ್ ಕ್ಷೇತ್ರ ನಿಮ್ ತಾಲೂಕು ಮಾತ್ರನೇ ಗೊತ್ತಾಗೋದ ನಿಮ್ಗೆ, ಬೇರೆ ತಾಲೂಕುಗಳು ಗೊತ್ತಾಗೋದೇ ಇಲ್ವಾ? ಯಾಕೆ ಈ ತರ ತಾರತಮ್ಯ ಮಾಡ್ತಾ ಇದ್ದೀರಿ ನಮ್ ಸಿಡ್ಲಘಟ್ಟಕ್ಕೆ ಮಂತ್ರಿಗಳೇ? ನಮ್ದೇ ಸರ್ಕಾರ ಇದ್ದು, ನಮ್ದೇ ಮಂತ್ರಿಗಳಿದ್ದು, ಇಲ್ಲಿ ಎಂ ಎಲ್ ಎ ಇಲ್ಲ ಅಂತೇಳಿ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಈ ತಾಲೂಕ್ನ ನೀವು ಬಲ್ಪಸಿ ಮಾಡ್ತಾ ಇದ್ದೀರಿ. ದಯವಿಟ್ಟು ಬಂದು ನಮ್ಮ ಸ್ಟೇಡಿಯಂ ಅನ್ನು ಒಂದ್ಸಾರಿ ನೋಡಿ. ಈ ಊರಿನ ನಾಗರಿಕರಿಗೆ ಇದೊಂದು ಅವಕಾಶ ಮಾಡಿ. ಯಾಕಂದ್ರೆ ಈಗಾಗಲೇ ಎಲ್ಲಾ ಕಡೆ ಹಾರ್ಟ್ ಹಾರ್ಟ್ ಅಟ್ಯಾಕ್ಗಳು ಬಂದು ತುಂಬಾ ಕಷ್ಟಗಳು ಅನುಭವಿಸ್ತಾ ಇರುವಂತ ಸಮಯದೊಳಗ ಈ ಸಿಡ್ಲಘಟ್ಟದಲ್ಲಿ ಇರುವಂತದ್ದು ಒಂದೇ ಸ್ಟೇಡಿಯಂ ಜಾಗ, ಬೇರೆ ಇನ್ನೆಲ್ಲೂ ಇಲ್ಲ ಜಾಗ.
ಹೌದು.
ಈ ಕಡೆ ಹೋದ್ರೆ ಅಮ್ಮನಕೆರೆ, ಆ ಕಡೆ ಹೋದ್ರೆ ಗೌನ್ಕೆರೆ, ಈ ಕಡೆ ಬಂದ್ರೆ ರೇಷ್ಮೆ ಹುಳು ವಾಸನೆ.
ಹೌದು, ಏಳೆಂಟು ಬಾರಿ ಶಾಸಕನ್ ಕೊಟ್ಟಿರೋಂಥ ತಾಲೂಕು ನಮ್ಮದು ಕಾಂಗ್ರೆಸ್ ಶಾಸಕರನ್ನ ಹಾಂ, ಆಯ್ಕೆ ಮಾಡಿದ್ದು.
ಸ್ವತಂತ್ರ ಬಂದಾಗಿಂದ ಹೆಚ್ಚಾಗಿ ಕಾಂಗ್ರೆಸ್ ಕೊಟ್ಟಿರುವಂತ ಕ್ಷೇತ್ರ ಇದು. ಏನೋ ಕಾರಣಾಂತರದಿಂದ ಇಲ್ಲಿ ನಾವು ಸೋತಿರ್ಬೋದು, ಮುಂದೆ ಬರುವಂತ ದಿನಗಳಲ್ಲಿ ನಿಜವಾಗ್ಲೂ ಕೊಡ್ತಾರೆ ಇಲ್ಲಿ ಕಾಂಗ್ರೆಸ್ಗೆ ಬಹುಮತ ಮುಂದೆ ಜನ. ನೀವು ಅದನ್ನ ಇಟ್ಕೊಂಡು ಮನಸ್ಸಲ್ಲಿ ಇದನ್ನೆಲ್ಲ ಮಾಡ್ಕೊಡ್ಬೇಕಂತೇಳಿ ನಾವು ಕಳ್ಕಳೆಯಿಂದ ಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರಿರ್ಬೋದು, ಇಲ್ಲ ರಾಜ್ಯದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಸ್ವಲ್ಪ ಹೆಚ್ಚಾಗಿ ಗಮನ ತಗೊಳ್ಳಿ ಸ್ವಾಮಿ ಶಿಡ್ಲಘಟ್ಟದ ಅಂತೇಳಿ ನನ್ನ ಕಳ್ಕಳಿಯಿಂದ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಜಿಲ್ಲೆಗೆ ಹಾಕವ್ರೆ, ಚಿಂತಾಮಣಿಗೆ ಹಾಕವ್ರೆ.
ಶಿಡ್ಲಘಟ್ಟ
ಚಿಂತಾಮಣಿ ಕಾಮಗಾರಿ ಕೋಟಾಂತರ ರೂಪಾಯಿ ನಿಮ್ಗೆಲ್ಲ ಗೊತ್ತಿದೆ, ನೋಡ್ತಾ ಇದ್ದೀರಿ ನೀವು.
ಅಲ್ಲಿ ಯಾವಾಗ
ದಯವಿಟ್ಟು ಅದನ್ನು ಬರೀರಿ.
ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿ ಕೊಟ್ಟಿದ್ರು ಮೊನ್ನೆ ಯಾವಾಗ ಕಾಂಪೌಂಡ್.
ಅದು ಕಂಪ್ಲೀಟ್ ಆಗಿಲ್ಲ, ಅದು
ಐದು ವರ್ಷದ ಹಿಂದೆ
ಹ್ಞೂ, ಅದೇ ಯಾವಾಗೋ
ಕಂಪ್ಲೀಟ್ ಆಗಿಲ್ಲ, ಅದು ಅದು ಇನ್ಕಂಪ್ಲೀಟ್. ಅದು ಈಗ ಯಾವುದೇ ಕಾರ್ಯಕ್ರಮ ಬಂದರೆ ಸ್ಟೇಡಿಯಂ ಫಸ್ಟ್ ಬೇಕಂತ ಪಡಿಸ್ಕೊಳಕ್ಕೆ ಬರ್ತಾರೆ. ಅದನ್ನ ಅದು.
ಎಷ್ಟು ಅನ್ಯಾಯ ಆಗಿದೆ ಅಂತ ಒಂದ್ಸಾರಿ ಯೋಚನೆ ಮಾಡಬೇಕು ಮಾನ್ಯ ಮಂತ್ರಿಗಳು. ಪ್ರತಿಯೊಬ್ಬ ರೈತನು ಜಮೀನು ಉತ್ಕೊಂಡು ತಿಂತಾ ಇರ್ತಾನೆ. ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಅದಕ್ಕೆ ಕಮಿಟಿಗಳು ಬಂದು ಅದಕ್ಕೆ ಎಲ್ ಯಾರೇ ಇದ್ರು ಎಂ ಎಲ್ ಎ ಅವ್ರ ಅಧ್ಯಕ್ಷರು ಇರ್ತಾರೆ, ಸರ್ಕಾರ ಬಂದ್ರೆ ಅದಕ್ಕೆ ನಾಮಿನೇಷನ್ ಇಂದ ನಿರ್ದೇಶನ ಮಾಡಿರ್ತಾರೆ. ಅದು ಹದಿನೈದು ವರ್ಷದಿಂದ ನಮ್ಮಲ್ಲಿ ಕೆಲಸ ಆಗಿಲ್ಲ. ನಾವೊಬ್ಬರಿಗೆ ಸಾಗುವಳಿ ಚೀಟಿ ಕೊಡಕ್ ಆಗ್ಲಿಲ್ಲ. ಇವತ್ತು ಜಮಕೋಟೆ ಹತ್ರ ಮೂರ್ ಮೂರ್ ಸಾವಿರದ ಐನೂರು ಎಕರೆನ ನಾಲ್ಕು ಸಾವಿರ ಎಕರೆನ ಕೊಡ್ತಾ ಇದ್ದೀರಿ. ಅದರಲ್ಲಿ ಎಷ್ಟೋ ಜನ ರೈತರು ಉತ್ಕೊಂಡು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರೋಂಥವ್ರಿಗೆ ಇವತ್ತು ಅನ್ಯಾಯವಾಗಿ ತೊಂದರೆ ಆಗಿದೆ ಅಲ್ಲಿ.
ದಾಖಲೆ ಇಲ್ಲ.
ಸ್ವಾಮಿ, ಯಾಕಾಯ್ತು ತೊಂದರೆ ಹೇಳಿ? ಕರೆಕ್ಟ್ ಟೈಮ್ ಅವ್ರಿಗೆ ಸಾಗುವಳಿ ಚೀಟಿ ಕೊಡಕ್ಕಾಗದೆ ಅವ್ರ ಬಸಿ ಮಾಡಿ ಹಾಳು ಮಾಡ್ತಾ ಇದ್ದೀರಿ ಅಂತ ಹೇಳಕ್ ಈ ಟೈಮ್ನಲ್ಲಿ ನಾನು ಇಷ್ಟಪಡ್ತೀನಿ. ಅದನ್ನ ಸಾಗುವಳಿ ಚೀಟಿಗಳಿರೋರು ಇರ್ಬೋದು, ರಿಕಾರ್ಡ್ಸ್ ಇರೋರು ಇರ್ಬೋದು, ಅವ್ರು ರೆಡಿ ಇದ್ದಾರೆ ಮಾಡ್ಕೊಂಡು ದುಡ್ಡು ಮಾಡ್ಕೊಳಕ್ಕೆ.
ಹ್ಮ್.
ಬರೀ ಜಮೀನುಗಳು ಮಾಡ್ಕೊಂಡು ಇದಾರಲ್ಲ, ಅವ್ರ ಹತ್ರ ಏನು ರಿಕಾರ್ಡ್ಸ್ ಇಲ್ಲಲ್ಲ, ಅವ್ರು ತುಂಬಾ ಬಾಧೆ ಆಗ್ಬಿಟ್ಟಿದೆ ಇವತ್ತು.
ಬಾರಿ ಅವ್ರ ಪರಿಹಾರನೂ ಬರಲ್ಲ ಪಾಪ, ಡಾಕ್ಯುಮೆಂಟ್ ಇಲ್ಲ.
ಆ ಗೋಳು ನಿಮಗ್ ತಗಲೇ ತಗಲುತ್ತೆ ಅಂತ ಹೇಳಕ್ ನಾನು ಈ ಟೈಮ್ನಲ್ಲಿ ಇಷ್ಟಪಡ್ತೀನಿ. ನೀವು ಇನ್ ಟೈಮ್ಗೆ ನಾಮಿನೇಷನ್ ಮಾಡಿ ಅದನ್ನ ಬಿಟ್ಟಿದ್ದಿದ್ರೆ ಯಾರಿಗೋ ಕೆಲವ್ರಿಗೆ ಸಾಗುವಳಿ ಚೀಟಿಗಳು ಸಿಗ್ತಾ ಇತ್ತು.
ಹಾಕಿದ್ದಾರೆ ಹಾಕಿದ್ದಾರೆ.
ಸಾಗುವಳಿ ಚೀಟಿ ಇದೆ ಅಂದ್ರೆ ಅದು ರಿಕಾರ್ಡ್ ಇದ್ದಂಗೆ ಅವ್ರ ಮನೆ ಬಾಗಿಲು ಹುಡ್ಕೊಂಡು ಹೋಗಿ ದುಡ್ಡು ಕೊಡ್ತಾ ಇತ್ತು ಸರ್ಕಾರ. ಇವತ್ತು ಏನು ಇಲ್ಲ, ಅನ್ಯಾಯ ಮಾಡಿ ಅವ್ರನ್ನ ಬಲ್ಪಸೆಗಳು ಮಾಡಿ ಬಲಿ ತಗೊಳ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟಿದ್ದೀನಿ. ಲಕ್ಷಾಂತರ ರೂಪಾಯಿ ಸಾಲ ಕೊಟ್ಟಿದ್ದೀವಿ ನಾವು ಅಂತ ಬ್ಯಾಂಕ್ ಇವತ್ತು ದಿವಸ ಈ ಸರ್ಕಾರ ಬಂದ್ಮೇಲೆ ಇಬ್ಬರು ಮಂತ್ರಿಗಳು ಸೇರ್ಕೊಂಡು ದಿವಾಳಿ ಮಾಡಿ ಇಟ್ಟಿದ್ದೀರಲ್ಲ, ಯಾಕೆ ಸ್ವಾಮಿ?
ದಿವಾಳಿ.
ಏನ್ ಅನ್ಯಾಯ ಇದು? ವಿಶ್ವಾಸ ಇಟ್ಟಿದ್ರೆ ಕೂಡಲೇ ಆ ಬ್ಯಾಂಕ್ ನೀವೊಂದು ದಾರಿ ತಗೊಳ್ಳುವಂತ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನಿವತ್ತು ಆಗ್ರಹ ಮಾಡ
ಯಾವುದೋ ಒಂದು ಮಾಡಿದ್ರು ತಿರುಗಿಲ್ಲ.
ಎಲ್ಲ ಅಧಿಕಾರಿಗಳು ತುಂಬ್ತಾರೆ, ಅಧಿಕಾರಿಗಳು ತುಂಬ್ತಾರೆ, ಅದಕ್ಕೆ ಅವಕಾಶ ಐತೆ. ಮಂತ್ರಿಗಳಿಗಾಗ್ಬೋದು, ಇದ್ದವ್ರು ಲೀಡರ್ಗಳಿಗಾಗ್ಬೋದು, ಅಧಿಕಾರಿಗಳು ತುಂಬೋದಕ್ಕೆ ಅವಕಾಶಗಳಿದೆ. ಇದರಿಂದ ಏನು ಪ್ರಯೋಜನ ಇಲ್ಲಲ್ಲ. ಇದರಿಂದ ನಾಮಿನೇಷನ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲಲ್ಲ. ಅದಕ್ಕೆ ಇದಕ್ಕೆ ಯಾರು ಸುಮ್ನೆ ಇದು ಪುಟ್ಟು ಗ್ಯಾಂಗ್, ಇದು ರಾಜೇಗೌಡರ ಗ್ಯಾಂಗ್, ಗ್ಯಾಂಗ್ಗಳು ತೋರಿಸ್ಕೊಂಡು ಆಟ ಆಡಿಸ್ತಾರೆ ಸ್ವಾಮಿ. ಮಂತ್ರಿಗಳಾಗಿರ್ಬೋದು, ಲೀಡರ್ಗಳಾಗಿರ್ಬೋದು.
ಸೇರ್ಕೊಂಡು ಏನ್ ತುಂಬಾ ದಿವಸ ಇಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, T P S taluk panchayat election ಬರ್ತೈತೆ.
taluk panchayat.
ನಗರಸಭೆದೈತೆ.
ಹಿಂದುಳಿದ ವರ್ಗಗಳು ಮಣ್ಣು ಮುಗಿಸ್ತಾರೆ ಕಾಂಗ್ರೆಸ್ ಪಾರ್ಟಿನ. ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಎರಡೇ ನಿಮ್ಮ ಜೊತೆ ಜಾಸ್ತಿ ಇರೋದು, ಅದನ್ನು ನೀವು ಕಳ್ಕೊಳ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನೀಗ. ಯಾವುದೇ ಒಂದು ಪ್ರೈವೇಟ್ ಫಂಕ್ಷನ್ ಹೋಗಿ ಕರೆದ್ರೆ, ಏ ನಾನು ಬರಕ್ಕಾಗಲ್ಲಪ್ಪ, ನನಗೆ ಸರ್ಕಾರಿ ಕಾರ್ಯಕ್ರಮಗಳು ತುಂಬಾ ಇದೆ, ಇದೇ ತರ ಹೇಳ್ತಾರ ಅವರು. ಅದರಿಂದ ನಾವು ಹೋಗಕ್ ಅವಕಾಶನೇ ಕೊಡಲ್ಲ ಅವರು. ಅವರ ನಮ್ಮ ಮಂತ್ರಿಗಳು ಬಂದ ಮೇಲೆ ಆದ್ರೂ ಇನ್ನೂ ಒಂದ್ಸಾರಿ ಬೇಕಾಗಿದ್ರೆ ನಾನು ತಮ್ಮ ಮುಖಾಂತರ
ಹೇಳಿಕೆ ಕೊಡೋದು.
ಹೇಳಿಕೆ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈಗ ಇವತ್ತು.